ಹಲೋ.
ಹಲೋ.
ಅದಕ್ಕ ಪ್ರಥಮದಲ್ಲಿ ಬಂದು
ಹಾ ಹಾ ಏನಾತ್ರಿಪ್ಪ?
ಅದಕ್ಕ ಮಾತು ಹೇಳಿದ್ರು.
ಏನತ್ತ?
ಏನ್ ಹೇಳಿದ್ರಪ್ಪ ಅಂತಂದ್ರ,
ಏನ್ರಿಪ್ಪ?
ಸರ್ವ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥಿಕೆ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮಸ್ತುತೆ, ನಾರಾಯಣಿ ನಮಸ್ತುತೆ ಅಂತ ಹೇಳುತ್ತಾ ಪ್ರಥಮದಲ್ಲಿ ಬಂದು ಯಾವ ಸುವರ್ಣ ಕರ್ನಾಟಕವಾಗಿರ್ತಕ್ಕಂತಹ ಬೆಳಗಾವಿ ಜಿಲ್ಲೆಯ ಯಾವ ರಾಯಬಾಗ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂತಹ ಯಾವ ಕೀಲ ಮತ್ತು ಕಿಟ್ಟ ಅಂತಕ್ಕಂಥ ದೈತರನ್ನ ಮರ್ದನ ಮಾಡಿ
ಹೌದು. ಸಾಧಿಕೆ. ಹೌದು. ಹೇಳುತ್ತಾ ಹೌದು. ಜಿಲ್ಲೆಯ ಹೌದು. ಹಾ ಹಾ ಸವಾರ ಮಾಡಿ
ಕಲಿಯುಗದೊಳಗ ತನ್ನ ಹೆಸರು ಉಸಿರ್ತಕ್ಕಂತಹ
ಯಾರಿಪ್ಪ ನನ್ನವ್ವ?
ಯಾವ ನನ್ನವ ಚಿಂಚಲಿಯ ಮಾಯ ಕವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ
ಸಲ್ಲಿಸುತ್ತ ಜಿಲ್ಲೆಯ ಹಿರಿಗುಡದಲ್ಲಿ ವಾಸ ಮಾಡಿರ್ತಕ್ಕಂತಹ
ಸುಕ್ಷೇತ್ರವಾಗಿರ್ತಕ್ಕಂತಹ ಯಾವ ಸವದತ್ತಿ ಗುಡ್ಡದ ಮೇಲೆ ಆಸೀನರಾಗಿರ್ತಕ್ಕಂತಹ ಯಾವ ನನ್ನವ್ವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತಹ ನಾನು ಗಂಡಸರಿಗೆ
ಯಾರಿಪ್ಪ? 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 ಸೀರೆ ಉಡಿಸಿ
ಕಾಲಾಗ ಗೆಜ್ಜಿ ಕಟ್ಟಿಸಿ
ತಲೆ ಮೇಲೆ ಕೊಡ ಹೊರಿಸಿ
ಇವ್ರನ್ನ ಪಾತ್ರ ಮಾಡಕ್ ಹೆಚ್ಚದಕ್ಕಿ ಯಾರ?
ನಮ್ಮ ಅವ್ವ ಅದಾಳ. ಎಲ್ಲವ.
ಯಾವ ಎಲ್ಲರ ಅಮ್ಮ ಎಲ್ಲಮ್ಮ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ ಚಿದುವನ್ನ ಇವತ್ತಿನ ದಿವಸ ಯಾವ ಸುವರ್ಣ ಕರ್ನಾಟಕ ಹೋಗಿರ್ತಕ್ಕಂತಹ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ
ಹೌದು. ಸಲ್ಲಿಸುತ್ತ ಹೆಂಗ್ರಿಪ್ಪ? ಹಾ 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 ತಾಲೂಕಿನ
ಯಾವ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಒಂದು ಯಾವ ತೋಟದ ವಸತಿಯಲ್ಲಿ, ಯಾಕಪ್ಪ ಅಂತಂದ್ರೆ ಒಂದು ತೋಟದ ಆವರಣದಲ್ಲಿ ತಮ್ಮ ಮನೆಯನ್ನು ಕಟ್ಟಿ
ಹಾ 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 ಹಬ್ಬದ ಕಾರ್ಯದ ನಿಮಿತ್ತವಾಗಿ
ಹಬ್ಬದ ಕಾರ್ಯದ ನಿಮಿತ್ತವಾಗಿ ಇಲ್ಲಿ ದೇವರುಗಳನ್ನ ಬರಮಾಡಿಕೊಂಡು ಆ ಬಿಲಕಾರ ತೋಟದಲ್ಲಿ ಈ ತುಕಾನಟ್ಟಿ ಗ್ರಾಮದ ದೇವ ದೇವತೆಗಳೆಲ್ಲ ಹೊಳೆಗೆ ಜಳಕ್ ಹೋಗಿರ್ತಾರ್ತ.
ಹೌದು. ಹೌದು.
ಅವ್ರನ್ನ ಇಲ್ಲಿ ತಮ್ಮ ಮನೆಗೆ ಬರಮಾಡಿಕೊಂಡು ಯಾಕಪ್ಪ ಅಂತಂದ್ರ ದೇವರು ಹೊಳೆಗೆ ಹೋಗಿ ಬಂದವಪ್ಪ ಅಂತಂದ್ರ ನಮ್ಮ ಮನಿ ನೋಟ ಪವಿತ್ರ ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಅಂತಂದ್ರ ಗಂಗಾದೇವಿ ಅಟ ಶ್ರೇಷ್ಠ ಯಾರು ಇಲ್ಲ.
ಹೌದು. ಯಾಕ್ರಿಪ್ಪ? ಹಾ ಹಾ ತಿಳ್ಕೊಂಡು ಏನ್ ಮಾಡ್ಯಾರು? ಇಲ್ಲ.
ಒಂದ್ ಮಾತು ಹೇಳೋದೈತಿ ಅವ್ರಿಗೆ.
ಹೆಂಗ್ರಿಪ್ಪ?
ಏನದಪ್ಪ ಅಂತಂದ್ರ ಈಗ ಕುಡಿಯುವಂತ ನೀರ ಹೆಣ್ಣದ ನಿಂತಿರ್ತಕ್ಕಂತ ಭೂಮಿ ಹೆಣ್ಣದ.
ಏನ? ಐತಿ. ಹೆಣ್ಣೈತಿ.
ಅದಕ್ಕ ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರ ಈಶಾಳ ಅಮಾಸ್ಯಾಗ ದೇವ್ರು ಹೋಗ್ತಾವ ಮತ್ತ.
ಹಾ ಹಾ ಹೌದ್ ಹೌದು.
ಯಾಕೆ ಹೋಗ್ತಾವು?
ಯಾಕ?
ಅದನ್ನ ಹೇಳ್ತಾರ ಅವ್ರು.
ಹಾ ಹಾ
ಇವತ್ತ ಈಶಾಳ ಅಮಾಸಿಗೂ ಗಂಡ ದೇವ್ರು ಹೋಗ್ತಾವ ಮತ್ತ ಹೆಣ್ಣ ದೇವ್ರು ಹೋಗ್ತಾವ.
ಹಾ ಹಾ ಹೊಕ್ಕಾವ.
ಆದ್ರ
ಹಾ
ಅಲ್ಲಿ ಹೊಳೆ ಸ್ನಾನನ ಮಾಡಬೇಕಾದ್ರ ಏನು ಕಾರಣ ಅದು ಬೇಕಲ್ಲ?
ಹೌದು. ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ನಮ್ಮ ಅವನ ನೆನೆಸ್ಕೊಂಡ್ರ ಪಾಪ ಎಲ್ಲ ಪರಿಹಾರ ಆಗ್ಯಾವ.
ಇರ್ಲಿ. ಹೌದು. ಆಗ್ಯಾವ.
ನಮ್ಮ ಅವ್ವ ನೆನದ್ರ ಪಾಪ ಎಲ್ಲ ಪರಿಹಾರ ಆಗ್ಯಾವ.
ಹಾ ಹಾ ಆಗ್ಯಾವ.
ಅದಕ್ಕೆ ಇವತ್ತಿನ ದಿವಸ ಯಾವ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಹಿರೇಚಲ್ಲಿಕೆರೆ ಗ್ರಾಮದಿಂದ
ಹೆಂಗ್ರಿಪ್ಪ? ಹಾ ಹಾ ಕರಿಯಮ್ಮದೇವಿ ಗಾಯನ ಸಂಘ.
ಕರೆಮದೇವಿ ಗಾಯನ ಸಂಘ.
ಹೌದು.
ಇವತ್ತಿನ ದಿವಸ ಹೆಣ್ಣು ಹಾಡಾಕ ನಾವು ಬಂದೇವ್ ತಮ್ಮ.
ಹಾ ಹಾ ಆಚೆ ಕಡೆ ಮೇಳ.
ಏನ ಇವ್ರ ಚಿಕ್ಕೋಡಿ ತಾಲೂಕದಾರ ನೀವು?
ಅಲ್ರಿ, ಬೆಳಗಾವ್ ತಾಲೂಕದ.
ಇವ್ ನಮ್ಮ ಕಾಕನ ಕೇಳಲ್ಲ, ಒಂದಿಟ್ಟು ಚಸ್ಮಾ ಬೇರೆ ಹಾಕಿದ.
ಹೌದೌದು.
ಅದಕ್ಕ ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತಂದ್ರ, ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಾವ ಜಾಗನೂರ್ ಗ್ರಾಮದಿಂದ ಇವತ್ತಿನ ದಿವಸ ನಮ್ಮ ಜೋಡಿ ಹಾಡಕ್ಕೆ ಯಾರು ಬಂದಾರಪ್ಪ ಅಂತಂದ್ರ
ಹೌದು. ಏನ್ರಿಪ್ಪ? ತಾಲೂಕಿನ ಹೌದು. ಬೀರ್ಲಿಂಗೇಶ್ವರ ಗಾಯನ ಸಂಘ.
ಬೀರ್ಲಿಂಗೇಶ್ವರ ಗಾಯನ ಸಂಘ.
ಹಾ ಹಾ ಜಾಗನೂರು.
ಜಾಗನೂರ್ದವ್ರ ನೀವ್ರ?
ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಗಂಡ ಹೆಚ್ಚು ಮಾಡಕ್ ಬಂದಾರ ಚಲೋನ.
ಹಾ ಹಾ ಬಂದಾರಿಪ್ಪ.
ಅದಕ್ಕೆ ಹೆಂಗದಪ್ಪ ಅಂತಂದ್ರ, ಹರದೇಶಿ ನಾಗೇಶಿ ಅಂತಕ್ಕಂಥ ಹೆಂಗದಪ್ಪ ಅಂತಂದ್ರ, ಇವತ್ತಿನ ದಿವಸ ವ್ಯವಹಾರ ಹೆಂಗ್ ನಡಿಬೇಕಾಗ್ಯದಪ್ಪ ಅಂತಂದ್ರ, ಗಂಡ ಹೆಂಡತಿ ಜಗಳ
ಹೆಂಗ್ರಿಪ್ಪ? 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 ಆಹಾ ಗಂಧ ತೀಡಿದಂಗ ಆಗಬೇಕ.
ಗಂಡ ತೀಡಿದಂಗ ಆಗ್ಬೇಕಾಗೈತಿ.
ಹಣಿಗೆ ಹೆಂಡ ಬೆಚ್ಕೊಂಡಂಗ ಆಗಬಾರ್ದು.
ಹಾ, ಅದಕ್ಕೆ ಹಂಗ ಆಗ್ಬಾರ್ದು.
ಹೌದೌದು.
ಅದಕ್ಕ ಇವ್ ಎಲ್ಲಾರ ಹೆಣ್ ಹೆಚ್ಚ ಗಂಡ ಹೆಚ್ಚ ಆತ ಎಲ್ಲ ಜಗಳಾಡವು ಬಡಿದಾಡ್ಯಾವ ಅಂತ ತಿಳ್ಕೊಂಡ.
ಯಾರು ಬಂದಾರಿಪ್ಪ ಗುರುಗಳು?
18 ಪುರಾಣ ಪಂಡಿತರು.
ಹಾ ಹಾ
18 ಪುರಾಣ ಸಾಹಿತ್ಯಗಾರರು.
ಹಾ ಹಾ
ಯಾವ ಇದೇ ರಾಯಬಾಗ ತಾಲೂಕಿನ ನಿಪ್ನಾಳ ಗ್ರಾಮದಿಂದ.
ಯಾರು ಬಂದಾರಿಪ್ಪ ನಮ್ಮ ಗುರುಗಳು?
ನಮ್ಮ ಕಾಸ ನಮ್ಮ ಗುರುಗಳು ಬಂದಾರ.
ಹೌದು ಹೌದು.
ಕಮಿಟಿಗೆ.
ಯಾರಿಪ್ಪ?
ಯಾವ ನಿಪ್ನ್ಯಾ ಹನುಮಂತ ಮಾಸ್ತರ್ಗೆ ಆದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ.
ಹೌದು. ಸಲ್ಲಿಸುತ್ತ.
ಅದಕ್ಕೆ ಯಾಕಪ್ಪ ಅಂತಂದ್ರ, ಬಹಳ ಮಾತಾಡುವಂತ ಅವಶ್ಯಕತೆ ಬೇರೆ ಇಲ್ಲಿ.
ಯಾಕ್ರಿಪ್ಪ? ಎಲ್ಲಿಲ್ಲ.
ಯಾಕಂದ್ರೆ ನಮಗ ಸವಾಲು ಬೇರೆ ಹಾಕೊಂಡಾರು.
ಹಾ ಹಾ ಹೌದು.
ಅದಕ್ಕೆ ಮುಂದಿನ ಸಂಡಿಗೆ ಇವತ್ತಿನ ದಿವಸ ನಾವು ಹಾಡಿದ ವಿಷಯ ಬೇರೆ ಐತಿ.
ಹೌದು.
ಏನಪ್ಪಾ ಅಂತಂದ್ರ, ಮಾತಂಗಿ ಇವ್ರ ಅಪ್ಪನಿಂದ ಹುಟ್ಟ್ಯಾತ.
ಏನ್ರಿಪ್ಪ? ಹಾ ಹಾ ಮಾತಂಗಿ.
ಸರ್ಜೋಡಿ ಕಲಾವಂತರು ನಾವು ಹಾಡಿದ ಹೇರವ್ರು.
ಹೇಳ್ಯಾರಲ್ಲ.
ಒಟ್ಟ ಮಾತಂಗಿ ನಿಮ್ಮ ಅಪ್ಪನಿಂದ ಹುಟ್ಟಿದ ಅಂದ್ರ ಮುಂದಿನ ಸಂಡಿಗೆ ನಿಂದ ಪುರಾಣ ತಗೊಂಡ್ ಬಾ.
ಹಾ ಹಾ ಹೇಳುದ. ಹೌದ್ ಹೌದು ಹೌದ್.
ಒಟ್ಟ ಮಾತಂಗಿ ಮಾತಂಗಿ ಶಿವ ಗಂಡಸರು ಮಾಡ್ಯಾರ ನಾ ಕೊಡ್ತೇನೆ.
ಹಾ ಹಾ ಹೌದ್ ಹೌದು.
ಯಾಕಪ್ಪ ಅಂತಂದ್ರೆ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಯಥಾ ಪ್ರಕಾರ ಚಾಲಾರ್ ಸರ್ವೋಡಿ ಕಲಾವಂತರ ಪಾಳೆ ಕೊಟ್ಟು ಏನೋ ಸವಾಲು ಬರಿಬೇಕು.
ಹಾ ಹಾ
ಏನು ಮುಂದಿನ ಸಂಡಿಗೆ ಐತ್ಲ ರೂಟ್.
ಹಾ ಹಾ ಅವ್ರ ಟೈಮ್ ತಗೊಂಡಾರ 30 ನಿಮಿಷ.
ಹಾ, ಅದಕ್ಕ ಸವಾಲು ಬರಿತಕ್ಕ ಯಾಕಪ್ಪ ಅಂತಂದ್ರ, ಈ ದೈವಕ್ಕೊಂದು ವಿನಂತಿ ಐತಿ.
ಹಾ ಹಾ ಯಾಕ್ರಿಪ್ಪ? ಏನ್ರಿಪ್ಪ?
ಈ ಹುಡುಗ ಬಹಳ ಮಾತಾಡ್ಲಿಲ್ಲ ಅಂತ ತಿಳ್ಕೊಬ್ಯಾಡ್ರಿ ನೀವು.
ಹಾ ಹಾ
ಮುಂದಿನ ಸಂಡಿಗೆ ಮಾತಾಡೋಂತ ಟಗರ್ ಐತಿ.
ಐತಿ.
ಅದಕ್ಕೆ ಯಥಾ ಪ್ರಕಾರ ಚಾಲಾರ್ ಸರ್ವೋಡಿ ಕಲಾವಂತ ಪಾಳೆ ಕೊಡು.
ಹೌದು.